ಏಪ್ರಿಲ್ 9, 2024ರಿಂದ ಮಾರ್ಚ್ 29, 2025ರವರೆಗೂ ಈ ನೂತನ ಸಂವತ್ಸರ ಕ್ರೋಧಿನಾಮ ಸಂವತ್ಸರ ಇರುವಂಥದ್ದು. ಈ ಸಂವತ್ಸರದಲ್ಲಿ ಗುರು ಮತ್ತು ಶುಕ್ರಗಳು ಯಾವಾಗ ಅಸ್ತಾತವು, ಯಾವಾಗ ಉದಯ ಆತವು ಅನ್ನೋದು ನೋಡೋಣ. ಗುರು ಮೇ 8ರಿಂದ, ಮೇ 8/5/2024ರಿಂದ 30/5/2024ರವರೆಗೆ ಗುರು ಅಸ್ತಿರ್ತಾನ. Before 5 days, after 5 days ಇದನ್ನು ನಾವು ಕನ್ಸಿಡರ್ ಮಾಡಬೇಕು. ಶುಕ್ರ ಎರಡು ಸಲ ಈ ಸಂವತ್ಸರದಲ್ಲಿ ಅಸ್ತಾತನ. 15/5/2024ರಿಂದ 23/6/2024ರವರೆಗೆ ಹಾಗೂ 18/3/2025ರಿಂದ 27/3/2025ರವರೆಗೆ ಈ ರೀತಿ ಶುಕ್ರ ಎರಡು ಬಾರಿ ಅಸ್ತಾಗ್ತಾನ. ಗುರು ಮತ್ತು ಶುಕ್ರ ಅಸ್ತ ಇದ್ದಾಗ ಕೆಲವೊಂದು ಕಾರ್ಯಗಳನ್ನು ನಾವು ಮಾಡಬಾರದು. ಯಾವ್ಯಾವ ಕಾರ್ಯಗಳಪ್ಪ ಅಂದ್ರೆ, ಕೆಲಸಗಳಂದ್ರೆ ಕೆರೆ ಬಾವಿಗಳನ್ನು ತೋಡಬಾರದು, ಯಜ್ಞ ಯಾಗಾದಿಗಳನ್ನು ಮಾಡಬಾರದು, ಯಾತ್ರೆ ಮಾಡಬಾರದು, ವಿವಾಹ, ಉಪನಯನ, ಚೌಲ, ದೇವ ಪ್ರತಿಷ್ಠೆ, ವಿದ್ಯಾರಂಭ, ಹೊಸ ಮನೆ ಕಟ್ಟುವುದು, ನೂತನ ಗೃಹ ಪ್ರವೇಶ ಅಂದ್ರೆ ಮನೆ ಓಪನಿಂಗ್ ಮಾಡೋದಲ್ಲಿ, ಕಿವಿ ಚುಚ್ಚುವುದು, ಗುರುಪದೇಶ ತೆಗೆದುಕೊಳ್ಳಬಾರದು, ಮತ್ತು ತೀರ್ಥ ಸ್ನಾನ ಮಾಡಬಾರದು, ಕಾಮ್ಯ ಹವನ, ಮಂತ್ರ ತಂತ್ರ ತೆಗೆದುಕೊಳ್ಳಬಾರದು. ಇವುಗಳನ್ನು ಕಡ್ಡಾಯವಾಗಿ ಗುರು ಮತ್ತು ಶುಕ್ರ ಅಸ್ತಿದ್ದಾಕರ ಮಾಡಬಾರದು.